ಗುರು ನಮಸ್ಕಾರ ನಮಸ್ಕಾರ. ನಾನು ಇವತ್ತು ನಮ್ಮ ಫ್ಯಾಮಿಲಿ ಜೊತೆ ಹೊರಟಿರೋದು ಮೈಸೂರಿನ ಕಡೆಗೆ. ಸೊ ವಿಡಿಯೋ ಪೂರ್ತಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ವಿಡಿಯೋ ಪೂರ್ತಿ ನೋಡಿ, ಎಕ್ಸ್ಪ್ಲೋರ್ ಮಾಡ್ತಾ ಹೋಗ್ತೀನಿ ಮೈಸೂರು ಏನೇನಾಯಿತು, ಏನೇನಿದೆ, ಹೇಗೆ ಹೇಗಿದೆ ಅಂತ. ಸೊ ಕೊನೆವರೆಗೂ ನೋಡಿ. ನಾನು ನಿಮ್ಮ Harshiii Yadav. So Brezza car key ತೊಗೊಂಡು ಬ್ರೆಝಾಗ್ ಹತ್ತುವ ಸಮಯ ಬಂತು. ಸೊ ನೋಡಿ, ಬ್ರೆಝಾ ಅಲ್ಲಿ ನಿಂತೈತೆ. ಅದು ಮುಂದ್ಗಡೆದೊಂದು ಇದು ಬಿಚ್ಕೊಂಡೈತೆ, ಅದನ್ನ ಹಾಕ್ಬೇಕಷ್ಟೆ. ಸೊ ಬನ್ನಿ ಹೋಗೋಣ ಈಗ ಮೈಸೂರಿಗೆ. ಆಗ್ಲಿಂದ ಹೋಗೋಣ ಹೋಗೋಣ ಅಂತ ಇದ್ದೀನಿ, ಬನ್ನಿ ಇವಾಗ ಹೋಗೇ ಬಿಡೋಣ ಮೈಸೂರಿನ ಕಡೆಗೆ. ನಮಗೆ ಮಂಡ್ಯ ಮತ್ತು ಉತ್ತರ ಕರ್ನಾಟಕ ಏನಾದರೂ ಹೆಸರು ಕೇಳಿಬಿಟ್ರೆ, ಆ ಜಾಗಕ್ಕೆ ಹೋಗ್ಬಿಟ್ರೆ ಮೈಯೆಲ್ಲ ರೋಮಾಂಚಕ ಆಗುತ್ತದೆ. ಯಾಕಂದರೆ ಆ ಹಳ್ಳಿಯ ಸೊಗಡು ಏನಿರುತ್ತೆ, ಜನಪದ ಆಗಿರ್ಬೋದು ಅಥವಾ ಬಂಡಿಗಳಾಗಿರ್ಬೋದು. ಬೆಂಗಳೂರು ಟು ಮೈಸೂರು ಹೈವೇಲಿ ಬರ್ತಾ ಇದ್ವಿ, ಆದರೆ ಕಾರ್ ಪಂಚರ್ ಆಗಿದ್ದಿದ್ದು ಗೊತ್ತಿರಲಿಲ್ಲ. ಸೊ ಕಾರ್ ಪಂಚರ್ ಹಾಕ್ಸ್ಕೊತಾ ಇದ್ದೀವಿ ಮದ್ದೂರಲ್ಲಿ. ಸೊ ನೋಡಿ, ರೆಡಿ ಆಗ್ತಾ ಇದೆ ಕಾರು, ಮತ್ತೆ ಸ್ಟಾರ್ಟ್ ಮಾಡಬೇಕು ಜರ್ನಿ. ಸೊ ಇದು ನೋಡಿ, ಬ್ರಿಡ್ಜ್ ಹೆಂಗಿದೆ ಹೊಸ ಹೈವೇಲಿ, ಚೆನ್ನಾಗಿತ್ತು. ಸೊ ಇದನ್ನು ಕ್ಯಾಪ್ಚರ್ ಮಾಡಿದ್ದೀನಿ. ಸೊ ಇಲ್ಲಿ ನಾನು ಎಲ್ಲಿ ಹೋಗ್ತಾ ಇರೋದು ಅಂದರೆ ನಿಮಗೆ ಲೊಕೇಶನ್ ಹೇಳ್ತೀನಿ. ಸೊ ಲೊಕೇಶನ್ ತಲುಪೋವರೆಗೂ ನಾನು ನಿಮಗೆ ಲೊಕೇಶನ್ ಹೇಳೋಕ್ಕಾಗಲ್ಲ. ಸೊ ಬನ್ನಿ ಹೋಗೋಣ. ನೋಡಿ ವ್ಯೂ ನೋಡಿ, ಮಂಡ್ಯದ ವ್ಯೂ. ಮನೆಗಳೆಲ್ಲ ಕಟ್ಬಿಟ್ಟವ್ರು ರೋಡ್ ಸೈಡಲ್ಲಿ. ಸೊ ನಮ್ಮ ಕಲಾಮನ ನಮ್ಮ ಮಮ್ಮಿ ಎಲ್ಲ ನೋಡ್ತಾ ಇದ್ದಾರೆ ಆಚೆ ಏನೇನು ಹೆಂಗೆಂಗಿದೆ ಅಂತ. ಸೊ ಅವ್ರಿಗೂ ಒಂದು ಕ್ಯೂರಿಯಾಸಿಟಿ. ನೋಡಿ, ಏನೋ ಬೆಳೆದಿದ್ದಾರೆ, ಕೆಳಗಡೆ ಎಲ್ಲ ಕ್ರಾಪು, ಮೇಲ್ಗಡೆ ಹೂವು. ಅದೇನು ಅಂತ ನನಗೂ ಅರ್ಥ ಆಗಲಿಲ್ಲ. ನಿಮಗೂ ಏನಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಮಂಡ್ಯದವರಾಗಿದ್ದರು. ಸೊ ನೋಡಿ, ಆ್ಯಕ್ಚುಲಿ ನಮ್ಮ ಪ್ಲ್ಯಾನ್ ಬಂದ್ಬಿಟ್ಟು ಎರಡೆರಡು ಕಡೆ ಡಿವೋಷ್ನಲ್ ಪ್ಲೇಸ್ ಹೋಗಬೇಕಾಯ್ತು. ಸೊ ಟೈಮ್ ಆಗೋದ್ರಿಂದ ಒಂದೇ ಕಡೆ ಹೋಗಿದ್ವಿ. ಸೊ ಇದೇ ನೋಡಿ ಲೊಕೇಶನ್, ರೀಚ್ ಆದ್ವಿ. ಯಾವ ದೇವಸ್ಥಾನ ಅಂತ ಗೆಸ್ ಮಾಡಿ ನೋಡೋಣ. ಸೊ ಈ ಟೆಂಪಲ್ ಬಂದ್ಬಿಟ್ಟು ಉಕ್ಕಡ ಮಾರಮ್ಮ ದೇವಿ ಟೆಂಪಲ್ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಏನು ಅನ್ಕೊತಿರೋ ಅದೆಲ್ಲ ಆಗುತ್ತಂತೆ. ಸೊ ನೋಡಿ, ಇಲ್ಲೆಲ್ಲ ಅಂಗಡಿಗಳು ಇಟ್ಟಿದ್ದಾರೆ ಎಂಟ್ರೆನ್ಸಲ್ಲಿ. ಆ್ಯಕ್ಚುಲಿ ಯಾವುದೇ ಡಿವೋಷ್ನಲ್ ಪ್ಲೇಸ್ಗೆ ಹೋಗಿ ಎಲ್ಲ ಕಡೆನೂ ಅಂಗಡಿಗಳು ಇಕ್ಕೇ ಇಕ್ಕಿರ್ತಾರೆ. ಹಣ್ಣು ಅಂಗಡಿ ಆಗಿರ್ಬೋದು, ಟಾಯ್ ಅಂಗಡಿ ಆಗಿರ್ಬೋದು, ಅಥವಾ ಏನಾದರೂ ಮನೆ ವಸ್ತು ಐಟಮ್ ಆಗಿರ್ಬೋದು, ಹೂವು ಆಗಿರ್ಬೋದು. ಎಸ್ಪೆಷಲಿ ಏನು ಗೊತ್ತಾ, ಹೂವು, ಹಣ್ಣು, ಕಾಯಿ ನೀವು ಯಾವುದೇ ಡಿವೋಷ್ನಲ್ ಜಾಗಕ್ಕೆ ಹೋಗಿ ಇದ್ದೇ ಇರುತ್ತೆ. 100ಗೆ 200% ಇದ್ದೇ ಇರುತ್ತೆ. ಸೊ ನೋಡಿ, ಇಲ್ಲೆಲ್ಲ ಟಾಯ್ಸ್ ಇಟ್ಟಿದ್ದಾರೆ ನೋಡಿ, ಅದು ಕಾಣಿಸ್ತಿದೆಯಲ್ಲ ಈ ಕಡೆ, ಈ ರೀತಿ ತೋರಿಸ್ತೀನಿ. ಇದು ಎಂಟ್ರೆನ್ಸಾ ಆರ್ಚ್ ಅದು. ಸೊ ನೀವು ಹಿಂಗೆ ಲೆಫ್ಟ್ಗೆ ಕ್ಯಾಮ್ರಾ ತಿರ್ಗಿಸ್ತೀನಿ ನೋಡಿ, ಇದು ನೋಡಿ ಝೂಮ್ ಮಾಡ್ತಾ ಇದ್ದೀನಲ್ಲ, ಇದೇ ನೋಡಿ ಶ್ರೀ ಉಕ್ಕಡ ಮಾರಮ್ಮ ದೇವಿಯ ದೇವಾಲಯ. ಸೊ ಇಲ್ಲಿ ಪೂಜೆ ಸಾಮಾನೆಲ್ಲ ತೊಗೊಂಡ್ವಿ. ಸೊ ಈ ಪೂಜೆ ಸಾಮಾನಲ್ಲಿ ಏನಪ್ಪ ವಿಶೇಷ ಅಂದರೆ ಎಳ್ಳು, ತೆಂಗಿನಕಾಯಿ, ಕರ್ಪೂರ, ಊದಿನಗಡ್ಡಿ ಮತ್ತು ಹೂವು ಎಲ್ಲ ಕೊಡ್ತಾರೆ. ಸೊ ಇಲ್ಲಿ ಪೂಜೆ ಮಾಡಿಸ್ಬೇಕು. ನೋಡಿ ಎಷ್ಟು ಜನ ಇದ್ದಾರೆ. ಇವತ್ತು ಸಂಜೆ ಬಂದಿದ್ದಕ್ಕೆ ಒಂದು ಸ್ವಲ್ಪ ಪರವಾಗಿಲ್ಲ, ಹುಣ್ಣಿಮೆ ಅಲ್ವಾ, ಜಾಸ್ತಿ ಜನ ಬರ್ತಾರೆ. ಅದೇ ಮೇನು ಗರ್ಭಗುಡಿ. ಸೊ ಇದು ಬಂದ್ಬಿಟ್ಟು ಆಚೆ ಕಡೆ ದೇವಸ್ಥಾನ ದರ್ಶನ ಎಲ್ಲ ಆಯಿತು. ನಾನೆಲ್ಲ ತೋರ್ಸೋಕ್ಕಾಗಲ್ಲ, ಯಾಕಂದರೆ ಅಲ್ಲೆಲ್ಲ ವೀಡಿಯೋ ಮಾಡ್ಕೊಳಂಗಿರಲ್ಲ. ಸೊ ನಮ್ಮ ಕಲಮ ಒಂದು ಸ್ವಲ್ಪ ಶಾಪಿಂಗ್ ಮಾಡ್ತಾಯಿದ್ದಾರೆ. ಸೊ ಇದು ನೋಡಿ, ಸಂಜೆ ಆಗಿತ್ತು ನಾವು ಆಚೆ ಕಡೆ ಬರೋಷ್ಟೊತ್ತಿಗೆ. ಲೈಟಿಂಗ್ಸ್ ಎಲ್ಲ ಹಾಕಿದ್ದಾರೆ ಆರ್ಚಲ್ಲಿ. ಕತ್ಲಾದ್ಮೇಲೆ ಏನೋ ಅಷ್ಟು ಕ್ಲಾರಿಟಿನೇ ಕಾಣಲ್ಲ ಕ್ಯಾಮ್ರಕ್ಕೆ. ಸೊ ಆದರೂ ಇನ್ನೊಂದ್ಸತಿ ನೋಡ್ಕೊಂಬಿಡಿ, ದೇವ್ರು ಒಳ್ಳೇದು ಮಾಡಲಿ. ನೀವು ಏನಾದರೂ ಈ ಪ್ಲೇಸ್ನ ವಿಸಿಟ್ ಮಾಡಬೇಕು, ನಾವು ಡಿವೋಷ್ನಲ್ ನಂಬ್ತೀವಿ ಅಂತ ಹೇಳೋದಾದರೆ ಪಾಂಡವಪುರದಿಂದ ಮುಂದೆ ಬರುತ್ತೆ. ನೀವು ಏನಾದರೂ ವಿಸಿಟ್ ಮಾಡಬೇಕು ಅಂದರೆ ಮಾರಮ್ಮ, ಉಕ್ಕಡ ಮಾರಮ್ಮ ಟೆಂಪಲ್ ಪಾಂಡವಪುರ ಅಂತ ಹಾಕಿದ್ರೆ ಬರುತ್ತೆ. ಸೊ ಆದಷ್ಟು ಬೇಗ ನೋಡಿ, ದೇವ್ರು ಒಳ್ಳೇದು ಮಾಡಲಿ.
ಸೊ ಈಗಿನ ಜಸ್ಟ್ ಮನೆಗೆ ಬಂದೆ. ಸೊ ನೀವು ವ್ಲಾಗ್ ಪೂರ್ತಿ ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ, ನೋಡಿರ್ತೀರಾ ಖಂಡಿತ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳುತ್ತಾ ಮತ್ತೆ ಇನ್ನೊಂದು ಏನಾದರೂ ಇಂಟ್ರೆಸ್ಟಿಂಗ್ ಆಗ್ತಾ ಇರ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ ಆಗಿರಿ. Tata, bye bye from Pandavapura ಅಂತ ಹೇಳ್ತಾ ಇಲ್ಲಿಗೆ ಹೋಗಿ ಬರ್ತೀನಿ. ಟಾಟಾ, bye bye.